ಇಂದು ಇವತ್ತು ಮೊಹರಂ ಹಬ್ಬದ ಒಂದು ವಿಶೇಷ ಕಾರ್ಯಕ್ರಮ. ಈಗ ನಾವು ಇಲ್ಲಿ ಬಂದಿದ್ದೀವಿ ಬೆಟದೂರ್ ಗ್ರಾಮದಲ್ಲಿ ಒಂದು ಚಿಕ್ಕ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಸುಂದರವಾದ ಒಂದು ಅನ್ನ ಸಂತರ್ಪಣೆ, ಹಿಂದೂ ಮುಸ್ಲಿಂ ಎಲ್ಲ ಸೇರ್ಕೊಂಡು ಎಲ್ಲ ನಾವು ಅಣ್ಣ ತಮ್ಮಂದರ ತರ ಆ ತರ ಒಂದು ಆಚರಣೆ ಮಾಡ್ತಾರೆ. ಬನ್ನಿ, ಅವರು ಹಿರಿಯರ ಜೊತೆ ಮಾತಾಡ್ಕೊಳ್ಳೋಣ, ಎಷ್ಟು ವರ್ಷದಿಂದ ಹೇಗೆ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಏನು ಅಂತೇಳಿ.
ಹಲೋ, ನಮಸ್ಕಾರ.
ನಮಸ್ಕಾರ. ಹಾ ಸರ್, ತಾವಿಲ್ಲಿ ಏನಿದ್ದೀರಾ ಸರ್?
ಇದು ಮಹಸ್ವಾಮಿ ದರ್ಗಾ ಅಂತ.
ಮಹಬೂಬ್ ಸುಬಾನಿ ದರ್ಗಾ.
ದರ್ಗಾ.
ತಾವಿಲ್ಲಿ ಅಧ್ಯಕ್ಷರ ಸರ್?
ಇಲ್ಲ, ನಾವು ಗುರುಗಳು.
ಗುರು ಅಜ್ಜಾರ್.
ಅಜ್ಜ.
ಈಗ ಎಷ್ಟು ವರ್ಷದಿಂದ ಇದಾಗ್ತಾ ಇದೆ ಸರ್ ಈಗ?
ಇದು ಕನಿಷ್ಠ ಒಂದು 30-35 ವರ್ಷದಿಂದ ಈ ಅನ್ನ ಸಂತರ್ಪಣೆ ನಡುವೆ ನಡೀತೈತಿ. ಈಗೂ ನಡೀತೈತಿ, ಮುಂದೆ ಗ್ಯಾರಂಟಿ ತಿಂಗಳದಾಗೂ ನಡೀತೈತಿ.
ಹೌದಾ ಸರ್? ಈ ಊರ ಹೆಸರು ಏನ್ರಿ?
ಬೆಟದೂರ್.
ಬೆಟದೂರ್ ಗ್ರಾಮ ಯಾ ಇದಕ್ಕೆ ಬರ್ತೈತಿ?
ಇದು ಕುಂದಗೋಳ ತಾಲೂಕು.
ಕುಂದಗೋಳ ತಾಲೂಕು,
ಕುಂದಗೋಳ ತಾಲೂಕು, ಜಿಲ್ಲಾ ಧಾರವಾಡ.
ಜಿಲ್ಲಾ ಧಾರವಾಡ ಜಿಲ್ಲಾದೊಳಗ ಇದಾಗ್ತದೆ.
ಹಾ.
ಅಂದ್ರೆ ಈಗ ಇನ್ನೊಂದು ಇಲ್ಲಿ ದರ್ಗಾ ಐತಂತಲ್ರಿ ಇನ್ನೊಂದು?
ಹಾ, ಭೂಮಸೂದ್ ದರ್ಗಾ ಅಂತೇಳಿ ಐತೆ, ಭೂಮಸೂದ್ ದರ್ಗಾ.
ವರ್ಷ ಎಲ್ರು ಸೇರ್ಕೊಂಡ ಮಾಡ್ತೀರಿ, ಎಲ್ಲ ಇದ್ ಮಾಡ್ಕೊಂಡು?
ಹಾ, ಅಲ್ಲಿ ಅಲ್ಲಿ ಮಾಡ್ತಾರೆ, ಇಲ್ಲಿ ಇಲ್ಲಿ ಮಾಡ್ತಾರೆ.
ಅಂದ್ರೆ ಎಲ್ಲ ಇದ್ ಮಾಡ್ಕೊಂಡ ಮಾಡ್ತೀರಿ. ಎಷ್ಟು ವರ್ಷದಿಂದ ಇದಾಗ್ತದೆ?
ಇದು ಭಾಳ ಅಂದ್ರೆ ಒಂದು 30-35 ವರ್ಷದಿಂದ ಚಲೋ.
ಬೇರೆ ಊರಿಂದ ಬರ್ತಾರೆ ಈಗ ಮಂದಿ?
ಹಾ, ಮೊಹರಂನಾಗ ಬರ್ತಾರೆ.
ಮೊಹರಂನಾಗ ಬರ್ತಾರೆ, ಬಂದು ಎಲ್ಲ ಸೇರ್ಕೊಂಡ್ ಮಾಡ್ತಾರೆ.
ಎಲ್ಲಾರು ಸೇರ್ಕೊಂಡು ಹಿಂದೂ ಮುಸ್ಲಿಂ ಮಾಡ್ಕೊಂಡು ಸೇರ್ಕೊಂಡೆ ಮಾಡ್ತೇನೆ. ಹಾ, ಹೆಚ್ಚಾನೆಚ್ಚು ಇರೋದು ಹಿಂದೂ ಮಂದಿರ ಭಾಳ.
ಹೌದಾ? Okay sir.
Okay.